Friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಯೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಾನು ಅಕ್ಕನ ಪಾರ್ಲರ್ಗೆ ಬಂದಿದ್ದೆ ಇವತ್ತು. ಮನೇಲೇ ಕೂತು ಕೂತು ಬೋರ್ ಆಗಿದ್ದಕ್ಕೆ ಅಕ್ಕನ ಕೈಲಿ gown ನ ಸ್ಟಿಚ್ ಮಾಡಿಸ್ಕೊಳ್ತಾ ಇದ್ದೀನಿ ಯುಗಾದಿಗೆ. ಸೊ ನನಗೆ ಚಂದನಿಗೆ ಒಂದೇ ಥರ ಸ್ಟಿಚ್ ಮಾಡ್ತಾ ಇದ್ದಾರೆ. ನನಗೆ ಅಕ್ಕನಿಗೆ ಒಂದೇ ಥರ ಸ್ಟಿಚಿಂಗ್ ಅನ್ನೋ ಪ್ಲ್ಯಾನ್ ಇದ್ದಿದ್ದು, ಬಟ್ ಚಂದನಿಗೂ ನನಗೂ ಒಂದೇ ಥರ ಅಂತ ಅಂದ್ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದಾರೆ. ಇವತ್ತಿನ ಡೇ ಯಾವ ಥರ ಕಂಪ್ಲೀಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಆಗ ತಕ್ಷಣ ನೀವೇ ನೋಡ್ಬೋದು. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಅಕ್ಕ ಮೀಶೋದಿಂದ ಒಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದಾರೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ ಚೆನ್ನಾಗಿದೆ ಅಂತ. ಸೊ ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ಕೂಡ ಅದು ಸೌಂಡ್ ಜಾಸ್ತಿ ಕೇಳಿಸ್ತೈತೆ. ಸೊ ಇದು ಇದ್ರ ಜೊತೆಗೇನೆ ಮಣಿ ಕೊಟ್ಟಿರ್ತಾರೆ. ಈ ಥರ ಹುಕ್ಕು ಆ್ಯಂಡ್ ಮಣಿ ಇದು ಫ್ರೀಯಾಗಿ ಕೊಟ್ಟಿರ್ತಾರೆ. ಇಲ್ಲಿ ನಾಲ್ಕು ಒಟ್ಟು ಐದು ಸೈಜ್ ಮಣಿಗಳನ್ನ ನಾವು ಫಿಕ್ಸ್ ಮಾಡ್ಕೋಬೋದು. ಇದನ್ನ ಕ್ಲಾತ್ಗೆ ಯಾವ ಥರ ಫಿಕ್ಸ್ ಮಾಡೋದು ಅಂತ ತೋರಿಸ್ತೀನಿ. ಸೊ ಕ್ಲಾತ್ಗೆ ಮಣಿಗಳನ್ನ ಫಿಕ್ಸ್ ಮಾಡಿರ್ತಾರೆ ಗೊತ್ತಾ, ಆ ಥರ ಮಿಷಿನ್ ಇದು. ಇದೆಲ್ಲ ಎಂಬ್ರಾಯ್ಡಿ ವರ್ಕ್ ಟ್ರೈನಿಂಗು. ಇದ್ರ ಮೇಲೇ ವೇಸ್ಟ್ ಕ್ಲಾತ್ ಮೇಲೇ ತೋರಿಸ್ತೀನಿ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಅಕ್ಕಂಗೂ ತುಂಬ ಇಷ್ಟ ಆಯಿತು. ಈ ಉಕ್ಕು ಕೊಟ್ಟಿರ್ತಾರಲ್ಲ, ಇಲ್ಲಿ ಕೆಳ ಕೆಳಗಡೆ ಪ್ಲೇಸ್ ಇದೆಯಲ್ಲ, ಅಲ್ಲಿಗೆ ಹಾಕಬೇಕು ಮಣಿ. ಇಲ್ಲಾಂದ್ರೂ ನಾಲ್ಕೈದು ಸೈಜ್ ಹುಕ್ಸ್ ಕೊಟ್ಟಿದ್ದಾರಲ್ಲ, ಇಲ್ಲಿನ ಫಿಟ್ ಮಾಡ್ಕೋಬೋದು. ರಿಮೂವ್ ಮಾಡಿಕೊಂಡು ಈ ಮಣಿನ ಇಲ್ಲಿಗೆ ಹಾಕ್ಕೋಬೋದು. ನಾವು ಮನೇಲೇ ಆರಾಮಾಗಿ ಯಾವ್ದಾದ್ರು ಕ್ಲಾತ್ಗೆ ಡಿಸೈನ್ ಮಾಡ್ಕೊಳ್ಳೋಕೆ ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು ಇದನ್ನು. ನನಗಂತೂ ಆರ್ಟ್ಲಿ ತುಂಬ ಇಷ್ಟ ಆಯಿತು. ನೋಡಿ, ನಾನು ಈ ಕ್ಲಾತ್ ಮೇಲೆ ತೋರಿಸ್ತೀನಿ. ಜಸ್ಟ್ ತುದಿಲಿ ಜಸ್ಟ್ ಇದನ್ನ ಹಿಂಗೆ ಫಿಕ್ಸ್ ಮಾಡಿದ್ದೀವಿ ಅಲ್ವಾ, ಜಸ್ಟ್ ಹಿಂಗೆ ಹಾಕಿದ್ರೆ ಫಿಕ್ಸ್ ಆಗಿಬಿಡುತ್ತೆ. ಇದು ವೈಟ್ ಕಲರ್ ಕ್ಲಾತೇ ಆಗಿರೋದ್ರಿಂದ ಅಷ್ಟು ಕಾಣಿಸ್ತಾ ಇಲ್ಲ. ನೋಡ್ತಾ ಇರ್ಬೋದು, ಉಕ್ಸ್ ಏನಿದೆ, ಉಕ್ಸು ಕುತ್ಕೊಳ್ತು. ವೈಟ್ ಕಲರ್ ಮಣಿನೂ ಕೂಡ ಒಳ್ಳೆ ಪರ್ಫೆಕ್ಟಾಗಿ ಕುತ್ಕೊಳ್ತು, ಒಂಚೂರು ಅಲ್ಗಾಡಲ್ಲ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ನಿಮ್ಗೆ ಇಲ್ಲಿ ವೈಟೇ ಆಗಿರೋದ್ರಿಂದ ವೈಟ್ ವೈಟು ಕಾಣಿಸ್ತಾ ಇಲ್ಲ.
ಸೊ ಅಕ್ಕ ಸ್ಟಿಚ್ ಮಾಡ್ತಾಯಿದ್ದಾರೆ. ಈ ಕ್ಲಾತ್ ಮೇಲೆ ತೋರಿಸ್ತೀನಿ, ಆಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಈಸಿ ಡಿಸೈನು ನಾವು ಮನೆಯಲ್ಲೇ ಮಾಡ್ಕೋಬೋದು. ಮಾಮೂಲಿ ಉಕ್ಸ್ ಏನಿದೆ ಅದು ಕೆಳಗಡೆ, ಅಂದರೆ ಎಲ್ಲ ಸೈಜ್ ಜಾಸ್ತಿ ಡಿಸ್ಟರ್ಬೆನ್ಸ್, ಎಲ್ಲ ಸೈಜ್ಗೂ ಅದೇ ಸೇಮ್ ಉಕ್ಸನೆ, ಎಲ್ಲ ಮಣಿ ಸೈಜ್ಗೂ. ಜಸ್ಟ್ ಈ ಥರ ಫಿಕ್ಸ್ ಮಾಡಿಬಿಟ್ಟು ಈ ಥರ ಕ್ಲಾತ್ ಇದೆ ಅಲ್ಲ, ಜಾಸ್ತಿ ಪ್ರೆಸ್ಸು ಮಾಡಬೇಕು ಅಂತ ಏನಿಲ್ಲ, ಜಸ್ಟ್ ಹಿಂಗೆ ಮಾಡಿದ್ರೆ ಮಣಿ ಇಲ್ಲಿಗೆ ಫಿಕ್ಸ್ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು, ಉಕ್ಕು ಕೂಡ ಎಷ್ಟು ಚೆನ್ನಾಗಿ ಫಿಕ್ಸ್ ಆಗಿದೆ ಆ್ಯಂಡ್ ಮಣಿನೂ ಕೂಡ ಎಷ್ಟು ಚೆನ್ನಾಗಿ ಫಿಕ್ಸ್ ಆಗಿದೆ ಅಂತ. ಸೊ ಇದನ್ನು ಆರಾಮಾಗಿ ನಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಬರ್ಕೊಂಡು ಆರಾಮಾಗಿ ಇದನ್ನು ಈ ಥರ ಲಾಕ್ ಮಾಡ್ಕೊಳ್ತಾ ಹೋಗ್ಬೋದು ಈಸಿಯಾಗಿ. ನನಗಂತಿದು ತುಂಬ ಮೀಶೋದಲ್ಲಿ ಮೀಶೋ ಪ್ರಾಡಕ್ಟ್ ಆಗಿಗೆ ಬರುತ್ತೆ ಅಂತ ಹೇಳ್ತಾರೆ, ಬಟ್ ಮೀಶೋದಲ್ಲಿ ತುಂಬ ಇಷ್ಟ ಆಗಿದ್ದ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು ಹಾರ್ಟ್ಲಿ. ಇದರಲ್ಲಿ ತುಂಬ ಸಣ್ಣ ಸೈಜು ಮಣಿನೂ ಕೂಡ ಫಿಕ್ಸ್ ಮಾಡ್ಕೋಬೋದಲ್ಲ, ಹಂಗಾಗಿ ಹರಿ ವರ್ಕ್ ಅಂತ ಹೇಳ್ತಾರಲ್ಲ, ಅದು ಕೂಡ ಬ್ಲೌಸ್ಗಳಿಗೆ ಮಾಡ್ಕೋಬೋದು. ಸಿಂಪಲಾಗಿ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ. ಸೊ ಇದರಿಂದ ತುಂಬಾ ಯೂಸ್ಗಳಿದೆ. ನಾನು ಅದು ಏನೇನು ಯೂಸು ಅಂದ್ಬಿಟ್ಟು ನಾನು ಮುಂದಿನ ಬ್ಲಾಗ್ಗಳಲ್ಲಿ ಒಂದೊಂದೇ ಬ್ಲಾಗ್ಗಳಲ್ಲಿ ಒಂದೊಂದು ಸೀಕ್ರೆಟ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ಬಟ್ಟೆಗೆ ಮಾತ್ರ ಅಲ್ಲ, ರಿಬ್ಬನ್ಸ್ಗೂ ಕೂಡ ನಾವು ಈ ಥರ ಮಣಿಗಳನ್ನ ಫಿಕ್ಸ್ ಮಾಡ್ಕೋಬೋದು. ಪ್ಲೈನ್ ರಿಬ್ಬನ್ಸ್ಗಳು ಬರುತ್ತಲ್ಲ, ಆ ಪ್ಲೈನ್ ರಿಬ್ಬನ್ಸ್ಗಳಿಗೆ ಇದೇ ಕಲರ್, ಅದು ರಿಬ್ಬನ್ಸ್ಗಳಿಗೆ ಯಾವ ಕಲರ್ ಮ್ಯಾಚ್ ಆಗುತ್ತೆ ನಮ್ಮ ಡ್ರೆಸ್ ಕಲರ್ಸು, ಸ್ಯಾರಿ ಕಲರ್ಸು ಮಣಿಗಳನ್ನ ತಗೊಂಡು ಈ ಥರ ಫಿಕ್ಸ್ ಮಾಡ್ಕೋಬೋದು. ರಿಬ್ಬನ್ಗಳಿಗೂ ಕೂಡ ಫಿಟ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿದೆ. ನಾನು ಇದರ ಲಿಂಕನ್ನು ಕೂಡ ಹಾಕಿರ್ತೀನಿ. ಪ್ರೈಸು ಕೂಡ ನಮಗೆ ಫ್ರೆಂಡ್ಲಿನೇ, ಜಾಸ್ತಿ ಏನಿಲ್ಲ, ಬಟ್ ಯೂಸ್ ಮಾತ್ರ ಮಸ್ತ್ ಅಂತಲೇ ಹೇಳ್ಬೋದು. ನಾವು ಒಂದು ವೀಕೇ ಆಗಿತ್ತು, ಬಟ್ ನಾನು ಕೂಡ ಟ್ರೈ ಮಾಡಿಬಿಟ್ಟು ಜೆನ್ಯೂನ್ ಆಗಿ ರಿವ್ಯೂ ಕೊಡೋಣ ಅಂತ ಅಂದ್ಬಿಟ್ಟು ಕೊಡ್ತಿರೋದು. ಒಂದ್ಸಲ ಟ್ರೈ ಮಾಡಿ. ಫ್ರೆಂಡ್ಸ್, ಫೈನಲಿ ನನ್ನ gown ರೆಡಿ ಆಯಿತು. ಸೊ ಅಕ್ಕ ಫೋಟೋ ತೆಗಿಯೋಕ್ಕೆ ಸರ್ಕಸ್ ಮಾಡ್ತೈತೆ. ಈ ಥರ ಸಿಂಪಲ್ಲಾಗೆ ಕೇಳಿದ್ದೆ ನಾನು. So finally gown ready. So wear ಮಾಡಿದ್ಮೇಲೆ ಒಂದ್ಸಲ ತೋರಿಸ್ತೀನಿ. ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಕೂತ್ಕೊಂತು. ನಾನು ಆಲ್ರೆಡಿ ಒಂದ್ಸಲ ಟ್ರೈ ಮಾಡಿದೆ. ಸೊ ಹಬ್ಬಕ್ಕೆ ಹಾಕೊಂಡಾಗ ಫುಲ್ಲು ತೋರಿಸ್ತೀನಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಅಂದರೆ ಇದು ಸ್ಯಾರಿ ಟೂ ಫಿಫ್ಟಿ ರುಪೀಸ್ ಕೊಟ್ಟು ತಗೊಬಂದಿದ್ವಲ್ಲ ಆ ಸ್ಯಾರಿ, ಇದೇ ಥರ ಇನ್ನೂ ಒಂದು gown ಸ್ಟಿಚ್ ಮಾಡ್ತಾಯಿದೆ ಚಂದನಂಗೆ. ಸೊ ಎರಡು gown ರೆಡಿ ಆಗ್ತಿದೆ ಒಂದು ಸ್ಯಾರಿಲಿ, ಅದು ಟೂ ಫಿಫ್ಟಿ ರುಪೀಸ್ ಸ್ಯಾರಿಲಿ. ಅಂದರೆ ನೋಡ್ಲಿಕ್ಕೂ ತುಂಬ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ. ನಂಗೆ ಕಲರ್ ಕಾಂಬಿನೇಷನ್ ಕೂಡ ತುಂಬ ಇಷ್ಟ ಆಯಿತು. ಹೇಗೆ ಕಾಣಿಸ್ತಾ ಇದೆ, ಯಾಕೆ ಹೇಗೆ ಸ್ಟಿಚ್ ಮಾಡಿದ್ದಾರೆ ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಇದೇ ಥರ ಕೇಳಿದ್ದೆ ಸಿಂಪಲಾಗಿ, ಅದಕ್ಕೆ ಸಿಂಪಲಾಗಿ ಸ್ಟಿಚ್ ಮಾಡಿದ್ದಾರೆ.
ಇವತ್ತಿನ್ನೂ ಮಲ್ಲಿಗೆ ಹೂವು ಅರಳೆ ಇಲ್ಲ ಅಂದೆ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಸೆವೆನ್ ತರ್ಟಿ ಆಗಿದೆ. ಸೊ ಅಕ್ಕ ನಾವಿಬ್ಬರು ವಿಶಾಲ್ ಮಾಡ್ಕೋಗ್ತಾ ಇದ್ವಿ. ಸ್ವಲ್ಪ ಅಕ್ಕಂಗೂ ಶಾಪಿಂಗ್ ಇತ್ತು, ನನಗೂ ಕೂಡ ಯಾವುದು ಕ್ರೀಮ್ ಇರಲಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಆದರೆ ಲಕ್ಕಿ ಬಿಡ್ತಾ ಇಲ್ಲ. ನೋಡಿದೆ ಅಕ್ಕ ಕಡ್ಡಿ ತಗೊಂಡ ತಕ್ಷಣ ಲಕ್ಕಿ ಮನೆ ಒಳಗಡೆ ಪೇರಿ.
ಹೆಂಗ್ ಕೆದ್ರಸ್ನ ಗೊತ್ತಾ?
ಅವ್ನಿಗೆ ಹಂಗೆ ಅಭ್ಯಾಸ ಮಾಡಿಸ್ಬೇಕು ಇರು. ಫ್ರೆಂಡ್ಸ್, ಎಲ್ಲೇ ಹೋದ್ರೂ ಹಿಂದೆ ಬರಬೇಕು ಹಿಂದೆ ಬರಬೇಕು ಅಂತಾನೆ.
ಅಲ್ಲಿ ನಿಲ್ಸಿ.
ಸೊ ಹಂಗಾಗಿ ಅಕ್ಕ ಕಡ್ಡಿ ತಗೊಳ್ತು, ತಗೊಂಡ ತಕ್ಷಣ ಮನೆಗೆ ಓಡೋಗ್ತದ. ಜಾಸ್ತಿ ಏನು ಶಾಪಿಂಗ್ ಏನಿಲ್ಲ, ಒಂದು ಹಾಫ್ ಆನ್ ಅವರ್ ಅಷ್ಟರಲ್ಲಿ ರಿಟರ್ನ್ ಆಗ್ಬಿಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಕತ್ಲಲ್ಲಿ ಗುಮ್ಮ ಗುಮ್ಮ ಥರ ಕಾಣಿಸ್ತಾ ಇದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಫೈನಲಿ ವಿಶಾಲ್ ಮಠ ಹತ್ರ ಬಂದ್ವಿ. ವಿಶಾಲ್ ಮಠ ಹತ್ರ ಬಂದ ತಕ್ಷಣ ನನಗೆ ಗೋಲ್ಗಪ್ಪನೇ ನೆನಪಾಗುತ್ತೆ, ಬಟ್ ತಿನ್ನಲ್ಲ. ಅನ್ನಿ ಗೋಲ್ಗಪ್ಪ ಬೇಕು ಅನಿಸ್ತುತ್ತೆ, ಬಟ್ ಫ್ರೆಂಡ್ಸ್ ನಮಗೆ ಬೇಕಾಗಿರೋದು ಯಾವುದು ಕೆಳಗಡೆ ಇಲ್ಲ. ಸೊ ಮೇಲ್ಗಡೆ ಇರೋದು, ಮೇಲ್ಗಡೆಗೆ ಹೋಗ್ತಾ ಇದ್ದೀವಿ. ಸೊ ಮೇಲ್ಗಡೆ ಫ್ಲೋರಲ್ಲಿ ನಮಗೆ ಬೇಕಾಗಿರೋದೆಲ್ಲ ಇದೆ, ಹಾಗಾಗಿ ಮೇಲ್ಗಡೆ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಟೆನ್ ಮೆಂಬರ್ಸ್ ಹೋಗ್ಬೋದು ಒಂದ್ಸಲಿಗೆ. ಸೊ ಅಕ್ಕ ಏನೇನೋ ಹುಡುಕ್ತಾ ಇದ್ದಾರೆ ಗ್ಲಾಸ್ ಐಟಮಲ್ಲಿ. ನಂಗಂತೂ ಗ್ಲಾಸ್ ಐಟಮ್ ತಗೊಳ್ಳೋಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ಒಂದು ಎಮೋಷನಲಲ್ಲಿ ತಗೊಂಡಿರ್ತೀವಿ, ಅದೇನಾದ್ರು ಬ್ರೇಕ್ ಆಯಿತು ಅಂದರೆ ಅಂದರೆ ಒಂಚೂರು ಅಲ್ಗಾಡ್ಸಿದ್ರೆ ಹೋಯ್ತು. ಬೈ ಒನ್ ಗೆಟ್ ಒನ್ ಎಲ್ಲ ಐತೆ ಇದೆಲ್ಲ, buy one get one, but ಹೊಡೆದೋಗ್ಬಿಡುತ್ತೆ ಅಂದ್ಬಿಟ್ಟು ತಗೊಳ್ಳೋಕ್ಕೆ ಬೇಜಾರು. ಕ್ಯೂಟ್ ಕ್ಯೂಟ್ ಆಗಿದೆ ಇದು ನೋಡು, ಟ್ವೆಂಟಿ ನೈನ್ ರುಪೀಸ್ ಇದು. ಹ್ಞೂ ಟ್ವೆಂಟಿ ನೈನ್ ರುಪೀಸ್. ಇದು ಸೆವೆಂಟಿ ರುಪೀಸ್. ಇದು ಅಷ್ಟೇ.
ಟ್ವೆಂಟಿ ನೈನ್ ಇದು,
ಹಾಂ, ಅದು ಟ್ವೆಂಟಿ ನೈನ್, ಇದು ಸೆವೆಂಟಿ ರುಪೀಸ್.
ಸಿಕ್ಸ್ಟಿ ನೈನು.
ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿದೆ ಅಂತ. ಸಾಸ್ ಎಲ್ಲ ಹಾಕೊಳ್ಳೋಕೆ ಕೂಡ ಕ್ಯೂಟ್ ಕ್ಯೂಟಾಗಿರುತ್ತೆ. ಇದೆಷ್ಟಪ್ಪ ಅಂದರೆ ಫಾರ್ಟಿ ರುಪೀಸು. ಫಾರ್ಟಿ ರುಪೀಸ್ ಅಷ್ಟು ಚಿಕ್ಕದಕ್ಕೆ. Buy one get one friends, ಅದಕ್ಕೆ ಫಾರ್ಟಿ ರುಪೀಸು. ಇವೆರಡು ತೊಗೊಂಡ್ರೆ ಫಾರ್ಟಿ. ಬಟ್ ಪಿಂಗಾಣಿ ನೋಡುತ್ತಿದ್ರೇ ಭಯ ಆಗುತ್ತೆ. ಇದು ಕೂಡ buy one get one, buy one get one. ಬಾ ಪಿಂಗಾಣಿ ಬೇಡ. ಈ ಕಡೆ ಬಂತು ಅಂತಂದರೆ ಎಲ್ಲ ಪ್ಲಾಸ್ಟಿಕ್ ಐಟಮ್ಸ್. ಬನ್ನಿ, ಟ್ವೆಂಟಿ ಫೈವ್ ರುಪೀಸ್ ಈ ಮೂರಕ್ಕೆ. ಬೇಡ, ಪ್ಲಾಸ್ಟಿಕ್ ಐಟಮ್ ಆಲ್ಮೋಸ್ಟ್ ಕಮ್ಮಿಗೆ ಐತೆ. ನಾನು ತಗೊಂಡಿದ್ನಲ್ಲ ಡ್ರೈ ಫ್ರೂಟ್ಸು, ಆಲ್ಮೋಸ್ಟ್ ಇಲ್ಲೆಲ್ಲ ಪ್ಲಾಸ್ಟಿಕ್ ಐಟಮ್ಸ್ ಈ ರೌಂಡ್ಸಲ್ಲಿ. ವಿಶಾಲ್ ಮಾರ್ಟ್ಗೆ ಹೋಗಿದ್ದು ಬಂದಾಯಿತು. ಹಾಗೆ ಇನ್ನೆಲ್ಲೋಗಿದ್ದ ವಿಶಾಲ್ ಮಾರ್ಟಿಂದ ಸ್ಟೋರ್ಗೆ ಹೋಗಿದ್ದು ಬಂದಾಯಿತು. ನನಗೆ ಪಾನಿಪುರಿನೂ ತಂದಿದ್ದರು, ಪಾನಿಪುರಿನೂ ತಿಂದಾಯಿತು. ಈಗ ಅಕ್ಕ ಸುಮ್ಮನೆ ಕೂತಿದೆ ಆಕಳಿಸ್ಕೊಂಡು, ಅಕ್ಕನ ಮನೆಗೆ ಹೋಗಬೇಕು. ನಮ್ಮಮ್ಮ ನಾನು ಮಾತಾಡ್ತಿರೋದು ಕಿಂಡಲ್ ಮಾಡ್ಕೊ ಕೂತೈತೆ. ನಾನು ಊಟ ಮಾಡ್ತಾ ಇದ್ದೀನಿ ಇವಾಗ. ಸೊ ಇವತ್ತಿನ ನನ್ನ ರೊಟೀನ್ ಇಷ್ಟಕ್ಕೆ ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಊಟ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸೆಕೆಗೆ ಅದಕ್ಕೂ ಬಿಸಿಯನ್ನು ತಿನ್ನೋಕ್ಕೆ ಐತಿಲ್ಲ ಫ್ರೆಂಡ್ಸ್. ಮಲ್ಲಿಗೆ ಹೂವು ನೋಡ್ತಾ ಇರ್ಬೋದು ಯಾವ ಥರ ಅರಳಿದೆ ಅಂತ.
ಲಕ್ಕಿ ಬಂದವ.
ಈ ಥರ ತುಂಬ ಹೂಗಳು ಬಿಡ್ತೈತೆ ಈ ಸಲ ಅಂತೂ. ಒಂದೇ ಒಂದು ಪಾಟಲ್ಲಿ ಇಷ್ಟೊಂದು ಹೂ ಬಿಟ್ಟೈತೆ. ನಿನ್ನೆ ಒಂದು ಮೊಳ ಸಿಕ್ಕಿತ್ತು ಫ್ರೆಂಡ್ಸ್. ಊಟ ಎಲ್ಲ ಮಾಡಾಯಿತು. ಸೊ ಟ್ಯಾಬ್ಲೆಟ್ ಕೂಡ ತಗೊಂಡಾಯಿತು. ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಸ್ವಲ್ಪ ದ್ರಾಕ್ಷಿನ ತಿಂತಾಯಿದ್ದೆ, ಯಾಕಂದರೆ ಟ್ಯಾಬ್ಲೆಟ್ ತೊಗೊಂಡಿದ್ದೀನಲ್ವ, ವಾಮಿಟ್ ಆಗಿಬಿಡ್ಬಾರ್ದು ಅಂದ್ಬಿಟ್ಟು. ಸೊ ಇವಾಗ ಒಂದೆರಡು ರೌಂಡು ವಾಕಿಂಗ್ ಮಾಡ್ತಾಯಿದ್ದೀನಿ. ಸೊ ನನ್ನ ಡೇ ಇಷ್ಟೇ ಫ್ರೆಂಡ್ಸ್. ಜಾಸ್ತಿ ರೊಟೀನೇನು ಬ್ಯುಸಿ ರೊಟೀನ್ ಏನಲ್ಲ, ಸಿಂಪಲ್ಲೇ. ಸೊ ಲಕ್ಕಿನೂ ಕೂಡ ವಾಕ್ ಮಾಡ್ತಾ ಇದ್ದೇನೆ. ಸೊ ಇವತ್ತಿನ ಡೇ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ತುಂಬ ಮಿಸ್ ಮಾಡ್ಕೋತಿದ್ದೀರಾ ಅಂತ ಗೊತ್ತು ಕೆಲವರು, ಬಟ್ ನನ್ನ ಪರಿಸ್ಥಿತಿ ಆ ಥರ ಇದೆ, ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye bye. And ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಅಂತ ಕೇಳ್ಕೊಳ್ತಾ ಈ ವ್ಲಾಗನ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye bye and love you all.